Thank you sir, thank you so much. ಸರಿ ಸರ್, ನಾವಿನ್ನೂ ಹೋಗಿ ಬರ್ತೀವಿ.
ನೋನು, ನಮ್ಮ ಮನೆಗೆ ಬಂದವ್ರನ್ನ ಯಾರನ್ನು ಕೂಡ ಹಾಗೆ ಕಳ್ಸಲ್ಲ. ಮನೆಯಲ್ಲಿ ನಮ್ಮ ತಾಯಿ ಅಡಿಗೆ ಮಾಡಿ ಕೊಟ್ಟು ಕಳ್ಸಿದ್ದಾರೆ, ನೀವು ಊಟ ಮಾಡ್ಕೊಂಡೇ ಹೋಗಿ.
ನನ್ಗ್ಯಾಕೋ ಇಲ್ಲೇ ಇರೋದಕ್ಕ ಮನಸ ಆಗ್ವಲ್ದ. ಊಟ ಗೀಟ ಏನು ಬೇಡ, ಮೊದ್ಲಿಲ್ಲಿಂದ ಹೋದ್ರ ಅಷ್ಟ ಸಾಕ.
ಏನು, ಮನೆಯಲ್ಲಿ ಮಾಡಿರುವಂಥ ಅಡುಗೆನಾ ಸರ್? ಹಾಗಾದ್ರೆ ನಾವು ಊಟ ಮಾಡ್ಕೊಂಡೇ ಹೋಗ್ತೀವಿ.
ಈ ಸುಂದರ್ ಅವ್ರಿಗೆ ಒಂಚೂರು ಬುದ್ಧಿನೇ ಇಲ್ಲ. ಸುಂದರ್ ಅವ್ರೆ, ಊಟ ಅದು ಏನು ಬೇಡ, ನಮ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ, ಬೇಗ ಬನ್ನಿ.
ಅಯ್ಯೋ ಮೇಡಮ್, ಸುಮ್ಮನಿರ್ರಿ. ಮನೆ ಊಟ ಅಂತೆ, ಅದರಲ್ಲೂ ತೋಟದಲ್ಲಿ ಊಟ ಮಾಡೋ ಮಜಾನೇ ಬೇರೆ.
ಸುಂದರ್ ಅವರೇ, ಮರ್ತು ಬಿಟ್ರಾ? ಸ್ಕೂಲಿಗೆ ಹೋಗಿ ರಿಪೋರ್ಟ್ ಬೇರೆ ಮಾಡ್ಬೇಕು.
ಮೇಡಮ್, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ. ಅದರಲ್ಲೂ ಸರ್ ತಾಯಿಯವರು ನಮ್ಮ ಸಲುವಾಗಿ ಪ್ರೀತಿಯಿಂದ ಅಡುಗೆ ಮಾಡಿ ಕಳಿಸಿದ್ದಾರೆ. ಉಣದೆ ಹಾಗೆ ಹೋದ್ರೆ ಪಾಪ ಸರ್ಗೆ ಅವ್ರ ಅಮ್ಮನಿಗೆ ತುಂಬ ಬೇಜಾರಾಗುತ್ತೆ.
ಈ ಸುಂದರ್ ಅವ್ರಿಗೆ ಏನ್ ಹೇಳಿದ್ರು ತಿಳ್ಕೊಳ್ಳೋದೇ ಇಲ್ಲ. ನನ್ನ ಸಂಕಟ ನನಗ. ಅಡಿಗೆ ತಗೊಂಡು ಒಂದ್ ವೇಳೆ ನಮ್ಮತ್ತಿ ಚೆನ್ನವ್ವ ಏನಾದ್ರೂ ಬಂದ್ಬಿಟ್ರೆ? ಮೊದ್ಲಾಕಿ ಕಿತ್ತೂರ್ ಚೆನ್ನಮ್ಮ ಮುಗ್ದ ಹೋದಾಕಿ ಕೈಯಾಗ ನನ್ನ ಕತಿ.
ಸುಂದರ್, ಏನೇ ಪ್ರಾಬ್ಲಮ್?
ಏನೂ ಇಲ್ಲ ಸರ್, ಏನೂ ಇಲ್ಲ.
ಸರಿ, ನೀವಿಲ್ಲಿ ಕೂತ್ಕೋರಿ, ನಾನು ಹೋಗಿ ಊಟದ ಡಬ್ಬನ ತಗೊಂಡ್ ಬರ್ತೀನಿ.
ಊಟದ ಡಬ್ಬ ತರಬೇಕಾ? ಅಯ್ಯೋ ಸಾರ್, ನೀವ್ ಯಾಕೆ ತೊಂದರೆ ತಗೋತೀರಾ? ನಾನಿಲ್ವಾ? ನಾನು ತಗೊಂಡ್ ಬರ್ತೀನಿ. ಎಲ್ಲಿದೆ ಅಂತ ಹೇಳಿ.
ಅಯ್ಯೋ ಬಿಡಿ ಸಾರ್, ನಿಮ್ಗೆ ಯಾಕೆ ತೊಂದ್ರೆ? ನಮ್ಮ ತಾಯಿ ಆಲ್ರೆಡಿ ಡಬ್ಬ ಕಟ್ಟಿ ಇಟ್ಟಿದ್ದಾರೆ, ಮನೆಗೆ ಹೋಗಿ ನಾನೇ ತಗೊಂಡ್ ಬರ್ತೀನಿ. ತುಂಬಾನೇ ಹತ್ರ, ಇಲ್ಲೇ ಒಂದ್ 3 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಒಳ್ಳೇದಾತ. ಸುಂದರ್ ಅವ್ರ, ನೋಡ್ರಿ, ಅವ್ರದ್ದು ಊಟದ ಡಬ್ಬ ಇನ್ನು ಮನಿ ಒಳಗೈತಂತ. ಅದಕ್ಕ ಈ ಊಟದ ವಿಚಾರ ಬಿಟ್ಟು ನಡ್ರಿ, ನಮ್ಮೂರಿಗೆ ನಾವು ಹೋಗೋಣ.
ಮಂದಾಕಿನಿ ಅವರೇ, ನೀವು ಬಿಡಿ, ಅಮ್ಮ ಇದ್ದಾರೆ ಮನೆ ಒಳಗಡೆ, ಚೆನ್ನಾಗಿ ಮಾಡಿಟ್ಟಿರ್ತಾರೆ, ಮಸ್ತಾಗಿ ಹೋಗಿ ಊಟ ಮಾಡ್ತೀರಿ. ನಮ್ಮ ಮನೆಯಲ್ಲಿ ನಮ್ಮಮ್ಮ ಇಲ್ಲ ರೀ, ಊರಿಗೆ ಹೋಗಿದ್ದಾರೆ. ಅದಕ್ಕೆ ನಾನು ಮಾತ್ರ ಇಲ್ಲಿ ಊಟ ಮಾಡೇ ಬರೋದು.
ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ? ನಮ್ಮ ಮನೆಯಲ್ಲೇ ಊಟ ಮಾಡಿವ್ರಂತೆ, ಮೊದ್ಲಿನಿಂದ ಹೋಗೋಣ ಬನ್ನಿ.
ಸರಿ ಸರ್, ನಾನು ಹೋಗಿ ಬರ್ತೀನಿ.
ಅಬ್ಬಾ, ಇವಾಗ್ಲಾದ್ರೂ ಈ ಸುಂದರ್ ಅವರು ಒಪ್ಕೊಂಡ್ರಲ್ವಾ, ಅಷ್ಟೇ ಸಾಕು.
ಅರೇ ಮಂದಾಕಿನಿ ಅವರೇ, ನೀವೆಲ್ಲಿಗೆ ಬರ್ತಾ ಇದ್ದೀರಾ?
ಇನ್ ಎಲ್ಲಿಗೆ ಹೋಗ್ಬೇಕು? ನಮ್ ಸ್ಕೂಲಿಗೆ ತಾನೇ.
ಮಂದಾಕಿನಿ ಅವರೇ, ನಾನು ಹೋಗ್ತಾ ಇರೋದು ಸಾರ್ ಮನೆಗೆ ಊಟದ ಬಾಕ್ಸ್ನ ತಗೊಂಡ್ ಬರೋದಕ್ಕೆ.
ಅಂದ್ರೆ ನೀವು ಹೋಗ್ತೀನಿ ಅಂದಿದ್ದು ಸಾರ್ ಮನೆಗ?
ಹೌದು ರೀ. ಅಂದಾಗೆ ವೀರನ್ಗೌಡ ಅವರು ಒಬ್ಬರೇ ಇದ್ದಾರೆ. ಮುನಿಯಮ್ಮನಂಗೆ ಮಕನ ಮುನಿಸ್ಕೊಂಡು ಕೂಡ್ಬೇಡಿ, ಎರಡು ಏನಾದರೂ ಮಾತಾಡಿ, ಪಾಪ ಅವ್ರಿಗೂ ಸ್ವಲ್ಪ ಬೇಜಾರು ಹೋಗ್ಲಿ. ಅರೇ ಮಂದಾಕಿನಿ ಅವರೇ, ಆಗ್ಲೇ ಮುನಿಸ್ಕೊಂಡೇ ಬಿಟ್ರಲ್ವಾ? ಸರಿ, ಮಾತಾಡಿದ್ರು ಆಡಿ, ಬಿಟ್ರು ಬಿಡಿ, ನಾನು ಮಾತ್ರ ಹೋಗಿ ಊಟದ ಡಬ್ಬನ ತಗೊಂಡ್ ಬರ್ತೀನಿ, ಸರಿನಾ?
ಸುಂದರ್, ನಿಮ್ಮನ್ನ ನೋಡಿದ್ರೆ ನನ್ಗಿಷ್ಟು ಕೋಪ ಬರ್ತಾ ಇದೆ. ನೀವು ನನ್ನ ಜೊತೆ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ, ಹೋಗ್ರಿ.
ಸರಿ, ನಾನು ಹೋಗಿ ಬರ್ತೀನಿ.
ಮಂದಾಕಿನಿ ಅವ್ರನ್ನ ನೋಡಿ ಎಷ್ಟೋ ವರ್ಷ ಆಗಿತ್ತು. ಇವತ್ತ ಇಲ್ಲಿ ಈ ತರ ನಮ್ಮಿಬ್ರದು ಭೇಟಿ ಆಕೇತಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅಂದಂಗ ಈ ಸುಂದರ್ಗ ಮಂದಾಕಿನಿಗೆ ಏನ್ ಸಂಬಂಧ? ಇವರಿಬ್ರು ಮಾತಾಡೋದು ನೋಡಿದ್ರ ಒಬ್ರಿಗೊಬ್ರು ತುಂಬಾ ಹತ್ತಿರವಾಗಿದಾರ ಅಂತ ನನಗನಸ್ತತಿ. ಈ ಮಂದಾಕಿನಿ ನಾನ್ ನೌಕರಿ ಮಾಡಂಗಿಲ್ಲ ಅಂತ ಹೇಳಿ ನನ್ನ ಧಿಕ್ಕರಿಸಿ ಬಿಟ್ಟು ಹೋಗಿ ಈ ಸುಂದರ್ ಜೊತೆ ಮದ್ವೆ ಮಾಡ್ಕೊಂಡಾಳೋ ಏನೋ.
ಈ ವೀರನ್ಗೌಡ ಮೊದ್ಲಿನ ತರ ಇಲ್ಲ, ತುಂಬಾ ಬದಲಾಗ್ಯಾರ. ಇಷ್ಟೆಲ್ಲ ಸಾಧನೆ ಮಾಡ್ಯಾರಂದ್ರ ನನ್ನ ಬಿಟ್ಟು ಬೇರೆ ಯಾರನ್ನೂ ಮದ್ವೆ ಮಾಡ್ಕೊಂಡಿರಬಹುದು. ಯಾರೋ ದೊಡ್ಡ ಶ್ರೀಮಂತರ ಮನೆಯೇನ ಇರಬಹುದು. ಇಷ್ಟೆಲ್ಲ ಅಷ್ಟ ಐಶ್ವರ್ಯ ಬಂದು ಒಂಥರ ಹುಂಬನ್ ತರ ಇರೋ ಇವನನ್ನ ಇಷ್ಟು ಚೆನ್ನಾಗಿ ಮೂರ್ತಿ ಮಾಡ್ಯಾಳಂದ್ರ ದೊಡ್ಡ ಮನಿ ಹೆಣ್ಮಗಳ ಇರಬಹುದು. ದುಡ್ಡು ಬಂದ ಮೇಲೆ ಮನುಷ್ಯ ಮೊದಲಿನ ತರ ಇರೋದಿಲ್ಲ, ಒಮ್ಮಿಂದೊಮ್ಮೆಕ್ಲೆ ಚೇಂಜ್ ಆಗ್ತಾನ.
ಜೀವನದಾಗ ಮದುವೆ ಅನ್ನೋದು ಒಂದೇ ಸರಿ ಆಗೋದು. ನಾನ್ ಮಾತ್ರ ಮಂದಾಕಿನಿನ್ನ ಇವತ್ತಿಗೂ ಮರಿಬೇಕಂದ್ರ ಸಾಧ್ಯ ಆಗಿಲ್ಲ. ಆದ್ರ ಈ ಮಂದಾಕಿನಿ ಎಷ್ಟು ಬೇಗ ನಮ್ಮ ಮದುವೆ ಆಗಿದ್ದನ್ನ ಮರೆತು ಈ ಸುಂದರ್ ಜೊತೆ ಇಷ್ಟು ಚೆನ್ನಾಗಿ ತನ್ನ ಜೀವನಾನ ಮಾಡಕತ್ತಾಳ. ನಾನು ಮಾತ್ರ ಈಕಿನ್ನ ಮರಿಯಕ್ಕಾಗ್ಲಾರ್ದ, ಬೇರೆದವ್ರನ್ನ ಮದುವೆ ಮಾಡ್ಕೊಳಕ್ಕೂ ಆಗ್ಲಾರ್ದ ಒಂದ್ ಅಳತಿ ಒದ್ದಾಡಕತ್ತೇನಿ.
ಈ ಗಂಡ ಅನ್ನೋ ಪ್ರಾಣಿನ ಹಂಗ ಆಗಿರೋದನ್ನ ಅತಿ ಬೇಗ ಮರ್ತ ಹಳೆ ನೀರು ಹೋತು ಅಂತ ಹೊಸ ನೀರಿಗೆ ಹೊಂದ್ಕೊಂಡು ಹೋಗ್ಬಿಡ್ತಾರ. ನಾವ ಹೆಣ್ಮಕ್ಳ ಹಳೆ ನೆನಪಿನಾಗ ಜೀವನ ಪೂರ್ತಿ ಕೊರಗ್ತಾನ ಇರ್ತೇವಿ.
ಯಾಕೋ ಹೋಗಿ ಮಾತಾಡಿಸ್ಬೇಕು ಅಂತ ಅನ್ಸಾಕತೈತಿ. ಯಾಕೋ ಏನೋ ಮಾತಾಡ್ಸಾಕ ಮನಸ್ಸು ಹಿಂಜರ್ಯಾಕ ಕುಂತೈತಿ. ಮಾತಾಡುದರ ಏನು ಅಂತ ಮಾತಾಡ್ಸ್ಲಿ.
ಏನಾರ ಎರಡು ಮಾತಾಡ್ಬೇಕು ಅನ್ಸಾಕತ್ತೈತಿ. ಬೇಡ ಬೇಡ, ಈಗ ನನ್ನ ದುಡ್ಡು ಹೆಸರು ನೋಡಿ ನಾನು ಮಾತಾಡ್ಸಕ್ ಬಂದಾಳ ಅಂತ ನನ್ನ ಬಗ್ಗೆ ಅಪಾರ್ಥ ತಿಳ್ಕೊಬಾರ್ದು. ಬೇಡ ಬೇಡ, ಸುಮ್ಮನಿರೋದ ಭಾರಿ ಒಳ್ಳೇದು. ನೋಡಿದ್ರಲ್ಲ ಸ್ನೇಹಿತರೆ, ಇಬ್ರು ಗಂಡ ಹೆಂಡತಿ ನಡುವ ಎಲ್ಲೋ ಪ್ರೀತಿ ಅನ್ನೋದು ಐತಿ. ಎಲ್ಲ ನಮ್ಮನ್ನ ತಪ್ಪ ಅಪಾರ್ಥ ಮಾಡ್ತಾರೋ ಅಂತ ಮನಸ್ಸಿನಾಗಿರುವುದನ್ನ ಒಬ್ರಿಗೊಬ್ರು ಹೇಳ್ಕೊಳ್ಳಾರ್ದಷ್ಟ ಸಂಕಟ ಪಡಾಕತ್ತಾರ. ವೀಕ್ಷಕರೇ, ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ಬೇಕಂದ್ರೆ ದಯಮಾಡಿ ತಾವೆಲ್ಲರೂ ಕೂಡ ನನ್ನ ವಿಡಿಯೋಕ್ಕ ಒಂದು ಹೈಪ್ ಮಾಡ್ಬೇಕ. ನಿನ್ನೆ ದಿನ ಹಾಕಿರುವಂತ ವಿಡಿಯೋಕ್ಕ ಹೈಪ್ ಮಾಡಿದವರು ವೀಣಾ ಬಿಂಬಾರ್, ಲಕ್ಷ್ಮೀ ಕೌಜಗೇರಿ, ವೀಣಾ ಮುದುಗಲ್, ರೇಖಾ ನಾಗಶೆಟ್ಟಿ, ಅಮ್ಮು ಪ್ರಿಯಾ, ನಿಧೀಶ್, ಸೋನು, ಅನಸೂಯ ಪರಮಶೆಟ್ಟಿ, ಸರೋಜಾ ಮುಳುಗುಂದ್, ಅನುರಾಧ ಹೊಸಪೇಟೆ. ಇವರೆಲ್ಲರೂ ಕೂಡ ಹೈಪ್ ಮಾಡಿ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ಗೆ ಸಪೋರ್ಟ್ ಮಾಡ್ಯಾರ. ಇವರೆಲ್ಲರಿಗೂ ಕೂಡ ನಮ್ಮ ಇಡೀ ಹಳ್ಳಿ ಕಿಡ್ಡಿ ತಂಡದ ವತಿಯಿಂದ ಹೃದಯಪೂರ್ವಕ ವಂದನೆಗಳು. ವೀಕ್ಷಕರ, ಹೈಪ್ ಮಾಡಿ ಕಮೆಂಟ್ ಮೂಲಕ ನಮಗೆ ತಿಳಿಸಿಲ್ಲ ಅಂದ್ರೆ ದಯವಿಟ್ಟು ನೀವು ಹೈಪ್ ಮಾಡಿರೋದು ನಮಗೆ ತಿಳಿಯೋದಿಲ್ಲ. ಹಂಗಾಗಿ ಯಾರೆಲ್ಲ ಹೈಪ್ ಮಾಡಿ ಸಪೋರ್ಟ್ ಮಾಡ್ತೀರೋ ಅವರು ಒಂದು ಕಮೆಂಟ್ ಮೂಲಕ ತಮ್ಮ ಹೆಸರನ್ನ ಟೈಪ್ ಮಾಡಿ ಕಳಿಸ್ರಿ. ಅಂದ್ರೆ ನಾಳೆ ಬರೋ ವಿಡಿಯೋದಾಗ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.
ಎಲ್ಲ ಇವಳ ಏನ್ ಎರಡು ಮಾತಾಡಿದ್ರ ಬಾಯಾಗಿಂದ ಮುತ್ತು ಉದುರ್ತಾವೋ ಏನೋ ಅಂತ ಅಲ್ಲಿ ಹೋಗಿ ನಿಂತಾಳ. ಇಕ್ಕಿ ಸೊಕ್ಕ ಇನ್ನೂ ಮುರಿದಿಲ್ಲ ಅಂತ ಅನಸ್ತತಿ.
ಶ್ರೀಮಂತರ ಮನಿ ಹೆಂಡತಿ ಮಾಡ್ಕೊಂಡ ಕಣ್ಣ ನೆತ್ತಿ ಮ್ಯಾಗ ಬಂದಾವ. ಹೊಸ ಹೆಂಡತಿಗೆ ಹೆದರ್ತಿರಬಹುದು, ಅದಕ್ಕ ನಾನು ಕೂಡ ಏನೋ ಮಾತಾಡಿದ್ರೆ ಪಾಪ ಬಾಯಾಗಿನ ಹಲ್ಲ ಉದುರ್ತಾವೋ ಏನೋ ಅಂತ ಅನ್ನೋರಂಗ ಆ ಕಡೆ ಹೊಳ್ಳಿ ನಿಂತಾರ.
ಹಿಂದಿಂದ ಎಲ್ಲಾ ಮರ್ತ ಹೊಸ ಹಾದಿ ಒಳಗ ಹೊಂಟಿದ್ದೆ. ಈ ಮಂದಾಕಿನಿ ಬಂದ ಎಲ್ಲಾ ಹಳೇದು ನೆನಪಾತ.
ಛೇ, ಭೂಮಿ ರೌಂಡ್ ಆಗೈತಿ, ಸಿಕ್ಕವ್ರ ಪದೇ ಪದೇ ಸಿಗ್ತಾರ ಅಂತ ಹೇಳ್ತಿದ್ರ. ಇವತ್ತ ಅದು ಖರೆ ಅನಸ್ತ. ಈ ಸುಂದರ್ ಅವರು ಯಾವಾಗ ಅಡಿಗೆ ತರ್ತಾರೋ, ಯಾವಾಗ ಊಟ ಮಾಡ್ತಾರೋ, ನಾವ್ ಯಾವಾಗ ಇಲ್ಲಿಂದ ಹೋಗ್ತೇವೋ ಒಂದು ತಿಳಿವಲ್ತ. ಒಂದ್ ವೇಳೆ ಈ ವೀರನ್ ಗೌಡನ ಅವ್ವ ಚೆನ್ನವ್ವ ಏನಾದ್ರೂ ಬಂದ್ಬಿಟ್ರೆ ನನ್ನ ಕತಿ ಮುಗ್ದಂಗ.
ನಾನು ಅತಿಯಾಗಿ ಇಷ್ಟಪಟ್ಟಿದ್ದು ಈ ಮಂದಾಕಿನಿನ. ಆ ವೈಷ್ಣವಿನ ಮದುವೆ ಆಗಾಕ ನನಗಂತೂ ಒಂಚೂರು ಮನಸ್ಸಿಲ್ಲ. ಇದನ್ನೆಲ್ಲ ನಾ ಹೇಳ್ಕೊಂಡ್ರ ನಮ್ಮವ್ವ ಮನಿ ಬಿಟ್ಟು ಹೊಕ್ಕಾಳ. ಈ ಮಂದಾಕಿನಿ ಈ ಬೋಳ್ತಿಲಿ ಸುಂದ್ರನ ಇಷ್ಟಪಟ್ಟಾಳ. ಥ, ಅವನವನ ಈ ಜೀವನಾನ ಹಿಂಗ ಬೇಕಂದಿದ್ದ ಯಾವಾಗ್ಲೂ ಸಿಗೋದೇ ಇಲ್ಲ.
ಅಲ್ಲ, ಇಲ್ಲಿ ಒಬ್ಬಾಕಿ ನಿಂತೀನಿ, ಎರಡು ಮಾತಾಡ್ಸುವಷ್ಟು ಪರಿಜ್ಞಾನನೂ ಇಲ್ಲ. ಎರಡು ದುಡ್ಡು ಬಂದ್ರು ತಲೆಯಾಗ ಮಾತ್ರ ಬುದ್ಧಿ ಹಳೆ ಬುದ್ಧಿನ ಐತಿ. ಗಂಡಸಾಗಿ ಒಂಚೂರು ಸೋಲು ಬುದ್ಧಿ ಇಲ್ಲ. ಇನ್ನು ಹೆಣ್ಣಾಗಿ ನಾನ್ಯಾಕೆ ನಿನಗೆ ಸೋಲ್ಬೇಕು? ನಾನ್ಯಾಕೆ ಮಾತಾಡಿಸ್ಲಿ?
ಈ ಮಂದಾಕಿನಿ ಹಳೆ ಬುದ್ಧಿ ಒಂದೀಟು ಬಿಟ್ಟಿಲ್ಲ. ಹೋಗ್ಲಿ, ನಾನ ಒಂದೆರಡು ಮಾತಾಡ್ತೀನಿ. ನಮ್ಮ ಅಪ್ಪನ ಗಂಟೆ ಏನು ಹೋಕ್ಕೇತಿ ಅಂದಂಗ ಮಂದಾಕಿನಿ ಅವ್ರ.
ನೋಡಿದ್ರಲ್ಲ ಸ್ನೇಹಿತರ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಹಂಗ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಂದಿರೋದು ಒಂದೇ ಚಾನಲ್ Halli Kiddi ಅಂತ. ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಬಹಳಷ್ಟು ಜನ ನೆಕ್ಸ್ಟ್ ಎಪಿಸೋಡ್ ಬೇಗ ಹಾಕಿ ಲಕ್ಷ್ಮಕ್ಕ, ನಾವು ಕಾಯ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡಿರಿ. ದಯಮಾಡಿ ನಿಮ್ ಕಮೆಂಟ್ಗೂ ಕೂಡ ನಾನು ಹಾಗೆ ಕಾಯ್ತಾ ಕೂತಿರ್ತೀನಿ. ಮರಿದಂಗ ಒಂದು ಕಮೆಂಟ್ ಮಾಡ್ರಿ.